ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ Darshan ರವರಿಗೆ ಬೇಲ್ ಸಿಗುತ್ತಾ ಹೇಗೆ ಸರ್?
ಈ ಮೀಡಿಯಾದಲ್ಲಿ ಏನು ಆಂಕರ್ಗಳು ಅಂತ ಬರ್ತಿದ್ದಾರೆ, ಆಂಕರ್ಗಳೇ ಜಡ್ಜ್ ಆಗ್ಬಿಟ್ಟಿದ್ದಾರೆ ಈಗ. ಕಾನೂನಾತ್ಮಕ ದೃಷ್ಟಿಯಿಂದ ಒಂದು ನಯಾ ಪೈಸದ ಕಾನೂನು ಅವ್ರಿಗೆ ಗೊತ್ತಿರೋದಿಲ್ಲ. ಏನ್ ಇದೇ ತರ ಆಗತ್ತೆ, ಇದೇ ತರ ಹೋಗುತ್ತೆ, ಇವ್ರು ಯಾರು ಏನು ಎಲ್ಲ ಇವರೇನೆ. ಈ ಜಡ್ಜ್ಗಳೇ ಟಿವಿ ನೋಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ, ಮತ್ ನಾನ್ ಯಾಕಿರೋದು ಅಂತ ಬಿಡ್ತಾರೆ ಜಡ್ಜ್ಗಳು. ಆ ಆಂಕರ್ಗಳಂತೂ ಹೇಗಿರ್ತಾರೆ ಅಂದ್ರೆ, ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಇದೆಯಲ್ಲ ಕಂಪ್ಲೀಟ್ ಆಗಿ ವೈಲೇಟ್ ಮಾಡ್ತಿದ್ದಾರೆ ಅವರು. ಬೆಳಿಗ್ಗೆಯಿಂದ ಇಪ್ಪತ್ನಾಲ್ಕು ಗಂಟೆನೂ ಸಹ ಒಬ್ಬ ವ್ಯಕ್ತಿದೇ ಪ್ರಸಾರ ಮಾಡೋದಕ್ಕೆ ಅವ್ರಿಗಾನು ಮಾನವೀಯತೆ ಇದೆಯಾ? ಕೋಟ್ಯಾಂತರ ಜನ ಆ ಚಾನೆಲ್ಗಳನ್ನ ವೀಕ್ಷಣೆ ಮಾಡ್ತಾರಲ್ಲ, ಆ ವೀಕ್ಷಕರ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂತ ಚಾನಲ್ ಯೋಚನೆ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಒಂದ್ ನಾಲ್ಕು ಚಾನೆಲ್ಗಳನ್ನ ಬ್ಯಾನ್ ಮಾಡ್ಬಿಟ್ರೆ ಜನ ಆರಾಮಾಗಿರ್ತಾರೆ ಸರ್. ಅದ್ರಲ್ಲೂ ಒಂದು ಮೂರ್ನಾಲ್ಕು ಜನದ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇರ್ತೀವಿ ಅಂದ್ರೆ ನಮ್ಗೆ ಏನಾಗ್ಬಿಡುತ್ತೆ ಅಂದ್ರೆ, ಇವ್ನು ಒಂದು ಫಸ್ಟ್ ಇವ್ರನ್ನ ಬ್ಯಾನ್ ಮಾಡ್ಬೇಕು ಅನ್ನಿಸ್ತಾ ಇರ್ತದೆ. ಚಾರ್ಜ್ ಶೀಟ್ ವರದಿ ಸಲ್ಲಿಕೆ ಆದ ನಂತರ ಆಲ್ಮೋಸ್ಟ್ ಎಲ್ಲ ಅಪರಾಧಿಗಳಿಗೂ ಏನು ಆರೋಪಿಗಳು ಅಂತ ಕರಿತೀವಿ, ಹಂಡ್ರೆಡ್ ಪರ್ಸೆಂಟ್ ಬೇಲ್ ಆಗುತ್ತೆ. ಅದು Darshan ಅವರು ಅಥವಾ ಪ್ರಜ್ವಲ್ ಮತ್ತೊಂದು ಮಗದೊಂದು ಅಂತ ನಾವು ಹೇಳೋದಕ್ಕೆ ಬರಲ್ಲ. ಆಲ್ಮೋಸ್ಟ್ ಎಲ್ಲ ಕೇಸಸ್ಸಲ್ಲೂ ಬೇಲ್ ಆಗುತ್ತೆ. ಆ ಥರ ನಾವು ಯೋಚನೆ ಮಾಡಬೇಕು ಅಂದರೆ Darshan ಅವ್ರಿಗೂ ಆಟೋಮೆಟಿಕಲಿ ಬೇಲ್ ಆಗುತ್ತೆ. ನಾವಿಲ್ಲಿ Darshan ಹಂಗೆ ಹಿಂಗೆ.